ಈ ಒಂದು ಕಾರ್ಯಕ್ರಮದ ಒಂದು ಅಂತಿಮ ಘಟ್ಟ ಏನಂತಂದ್ರೆ, ಈ ಆರೋಗ್ಯ ಶಿಬಿರದಲ್ಲಿ ಆ ಎಲ್ಲ ಫಲಾನುಭವಿಗಳು ಯಾರು ಬರ್ತಾರೆ ಅವರುಗಳಿಗೆ ಅವರ ಅವಶ್ಯಕ ಇರುವಂತಹ ಸಲಕರಣೆಗಳನ್ನ ವಿತರಣೆ ಮಾಡುವಂತಹ ಒಂದು ಕಾರ್ಯಕ್ರಮ. ಆ ಒಂದು ಸಲಕರಣೆಗಳ ಒಂದು ಕಾರ್ಯಕ್ರಮದಲ್ಲಿ ನಾವು ಸಲಕರಣೆಗಳ ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಇರುವಂತದ್ದು ಸುಮಾರು ನಮ್ಮ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾಗಿರುವಂತಹ ಹೇಮಲೇಖಾ ಮೇಡಮ್ ಅವರು ಬರ್ತಾ ಇದ್ದಾರೆ, ಬೆಂಗಳೂರಿನಿಂದ ಬರ್ತಾ ಇದ್ದಾರೆ. ಹಾಗೇನೆ ನಮ್ಮ ಕಲಬುರಗಿ ಉಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯಮೂರ್ತಿಗಳಾದ ನರೇಂದ್ರ ಪ್ರಸಾದ್ ಸಾಹೇಬರು ಸಹ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಈ ಹಿಂದಿನ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಂತಹ, ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಂತಹ ನರೇಂದ್ರ ನಮ್ಮ ದಿನೇಶ್ ಕುಮಾರ್ ಸಾಹೇಬರು ಸಹ ಬರ್ತಾ ಇದ್ದಾರೆ. ಅವ್ರ ಜೊತೆನಲ್ಲಿ ನಮ್ಮ ಅಶೋಕ್ ಎಸ್ ಕಿಣಿಗಿ ಸಾಹೇಬರು ಸಹ ಬರ್ತಾ ಇದ್ದಾರೆ. ನಾಲ್ಕು ಜನ ನ್ಯಾಯಮೂರ್ತಿಗಳ ಒಂದು ಸಮಕ್ಷಮದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ಆರೋಗ್ಯ ಕಾರ್ಯಕ್ರಮದಲ್ಲಿ ಕೇವಲ ಕೇವಲ ಇವನ್ನ ವಿತರಣೆ, ಸಲಕರಣೆಗಳ ವಿತರಣೆ ಮಾತ್ರ ಅಲ್ಲ, ಅವುಗಳ ಜೊತೆಯಲ್ಲಿ ರಕ್ತದಾನ ಶಿಬಿರವನ್ನು ಸಹ ಆಯೋಜನೆ ಮಾಡಿದ್ದೇವೆ. ರಕ್ತದಾನ ಶಿಬಿರದಲ್ಲಿ ಸ್ವಇಚ್ಛೆಯಿಂದ ರಕ್ತದಾನ ಮಾಡುವಂಥವರು ಸಹ ಸಾರ್ವಜನಿಕರು, ನಮ್ಮ ವಕೀಲ ಮಿತ್ರರು ಹಾಗೂ ನಮ್ಮ ನೌಕರ ಮಿತ್ರರಲ್ಲೂ ಸಹ ರಕ್ತದಾನವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಸಾಮಾನ್ಯವಾದಂತಹ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಸಹ ಆಯೋಜನೆ ಮಾಡಿದ್ದೇವೆ. ಎಲ್ಲದೂ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ನಮ್ಮ YIMS ಆಸ್ಪತ್ರೆಯ ಸಹಯೋಗ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ಹಾಗೂ ನಮ್ಮ ವಿಶೇಷ ಚೇತನ ಸಬಲೀಕರಣ ಇಲಾಖೆ ಜಿಲ್ಲಾ ಘಟಕದಿಂದ ಹಾಗೂ APD ಸಂಸ್ಥೆ ಅದರ ವತಿಯಿಂದಲೂ ಸಹ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ಮತ್ತೊಂದು ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಿದ್ದೇವೆ. ಅದೇನಪ್ಪಾ ಅಂತಂದ್ರೆ, ನಮ್ಮ ಶೋರಾಪುರದಲ್ಲಿ ಈಗಾಗಲೇ ಸ್ಥಾಪನೆ ಆಗಿರುವಂತಹ ಎರಡನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅಲ್ಲಿಗೂ ಸಹ ಇದೇ ಅತಿಥಿಗಳು ಮುಂದುವರಿತಾರೆ. ಆ ಕಾರ್ಯಕ್ರಮವನ್ನು ಸಹ ನಾವು ಭಾನುವಾರ ಮತ್ತು ಈ ಕಾರ್ಯಕ್ರಮದ ನಂತರ ಸುಮಾರು ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮವನ್ನು ಅಲ್ಲೂ ಸಹ ಆಯೋಜನೆ ಮಾಡಿದ್ದೇವೆ. ಇದು ಭಾನುವಾರದ ಎರಡು ಮುಖ್ಯವಾದಂತಹ ಕಾರ್ಯಕ್ರಮಗಳಾಗಿದ್ರೆ, ಮತ್ತೊಂದು ನಾಳೆ ಬರ್ತಾ ಇರುವಂತಹ ರಾಷ್ಟ್ರೀಯ ಈ ವರ್ಷದ ರಾಷ್ಟ್ರೀಯ ಕೊನೆಯ ಲೋಕ ಅದಾಲತ್ ಏನಿದೆ, ನಾಲ್ಕನೆಯ ಲೋಕ ಅದಾಲತ್. ಈ ಲೋಕ ಅದಾಲತ್ನಲ್ಲಿ ನಾವು ಸುಮಾರು ಈಗಾಗಲೇ ಗುರುತಿಸಲ್ಪಟ್ಟಿರುವಂತಹ ಸುಮಾರು ಹತ್ತು ಸಾವಿರ ಪ್ರಕರಣಗಳಿದ್ದಾವೆ. ಆ ಹತ್ತು ಸಾವಿರ ಪ್ರಕರಣಗಳಲ್ಲಿ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ವಿಲೇವಾರಿ ಆಗುವಂತಹ ಒಂದು ಸಂಭವ ಇದೆ. ಈ ಹಿಂದೆ ನಾವು ಹಿಂದಿನ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಸುಮಾರು ಆರು ಸಾವಿರದ ಐನೂರು ಪ್ರಕರಣಗಳಷ್ಟು ವಿಲೆ ಆಗಿತ್ತು. ಅದರ ಹಿಂದಿನ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಏಳು ಸಾವಿರದ ನಾನ್ನೂರು ಪ್ರಕರಣಗಳಾಗಿತ್ತು. ಈ ವರ್ಷದ ಈ ಒಂದು ಕೊನೆಯ ಲೋಕ ಅದಾಲತ್ನಲ್ಲಿ ಸುಮಾರು ಅದಕ್ಕಿಂತಲೂ ಹೆಚ್ಚು ಏಳು ಸಾವಿರದ ನಾನ್ನೂರಕ್ಕಿಂತಲೂ ಹೆಚ್ಚು ಪ್ರಕರಣಗಳು ವಿಲೆ ಆಗ್ತವೆ ಅನ್ನೋ ಒಂದು ಸಂಭವವನ್ನ, ಒಂದು ಆಶಾವಾದವನ್ನ ನಾವು ಹೊಂದಿದ್ದೇವೆ.
ಈ ಒಂದು ಎಲ್ಲ ಕಾರ್ಯಕ್ರಮಗಳು ಸಾರ್ವಜನಿಕವಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡ್ತಾ ಇರುವಂಥದ್ದು. ಸಾರ್ವಜನಿಕರಿಗೆ ನಮ್ಮ ಒಂದು ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಎಷ್ಟು ಒಂದು ಸೌಲಭ್ಯಗಳನ್ನು ಒದಗಿಸೋದಕ್ಕಾಗುತ್ತೆ, ಸರ್ಕಾರಿ ಸೌಲಭ್ಯಗಳು ಲಭ್ಯವಿದೆ, ಅವುಗಳನ್ನು ತಲುಪಿಸುವಂಥ ಒಂದು ಯೋಜನೆಯನ್ನು ಹೊಂದಿದ್ದೇವೆ. ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಗಳ ಬಗ್ಗೆ ಪ್ರಕಟಣೆಯನ್ನು ಮಾಡಿ ಸಾರ್ವಜನಿಕರಿಗೆ, ಹೆಚ್ಚು ಸಾರ್ವಜನಿಕರು ಪಾಲ್ಗೊಂಡು ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗೋದಕ್ಕೆ ತಾವೆಲ್ಲ ಸಹಕರಿಸಬೇಕಂತ ತಮ್ಮಲ್ಲಿ ಕೇಳ್ತೀನಿ.